ಒಂದೊಂದು ಕಡೆ ಆರ್ ಎಸ್ ಎಸ್ಗೆ ಶಾಲಾ ಕಾಲೇಜು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧ ಹೇರಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂಗೆ ಸಚಿವ priyank kharge ಅವರು ಮತ್ತೊಂದು ಪತ್ರ ಬರೆದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಳೆದ ಶುಕ್ರವಾರ ಒಂದು ಪತ್ರ ಬರೆದಿದ್ರು ಸಿಎಂ ಸಿದ್ದರಾಮಯ್ಯ ಅವರಿಗೆ priyank kharge ಅವರು. ಈಗ ಮತ್ತೊಂದು ಪತ್ರ ಬರೆದಿದ್ದಾರೆ. R S S ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸದಂತೆ ಕ್ರಮ ಜರುಗಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಪತ್ರದ ಮೂಲಕ. ಸರ್ಕಾರಿ ನೌಕರರು ಯಾವುದೇ ರಾಜಕೀಯ ಪಕ್ಷದ ಸದಸ್ಯನಾಗಿರಬಾರದು. ನೌಕರರು ರಾಜಕೀಯ ಸಂಘ ಸಂಸ್ಥೆಯ ಸದಸ್ಯನಾಗಿರುವಂತಿಲ್ಲ. ರಾಜಕೀಯ ಚಳವಳಿ ಮತ್ತು ಚಟುವಟಿಕೆಯಲ್ಲಿ ಭಾಗವಹಿಸುವಂತಿಲ್ಲ. ರಾಜಕೀಯ ಪಕ್ಷಗಳ ಸಹಾಯಾರ್ಥವಂತಿಗೆ ನೀಡುವಂತಿಲ್ಲ. ಯಾವುದೇ ರಾಜಕೀಯ ಪಕ್ಷಗಳಿಗೆ ನೆರವು ಕೂಡ ಕೊಡುವಂತಿಲ್ಲ. ಸರ್ಕಾರದ ನೌಕರರ ನಿಯಮಗಳಿರುವ ನಿರ್ದೇಶನ ಇದೆ. ಆದರೂ ಕೂಡ R S S ಕಾರ್ಯಕ್ರಮದಲ್ಲಿ ನೌಕರರು ಭಾಗಿಯಾಗ್ತಾ ಇರೋದು ಗಮನಕ್ಕೆ ಬಂದಿದೆ. ಇಂತಹ ಕಾರ್ಯಕ್ರಮ ಮತ್ತು ಕಾರ್ಯ ಚಟುವಟಿಕೆಗಳನ್ನ ನಿಷೇಧಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಮತ್ತೊಂದು ಪತ್ರದ ಮೂಲಕ priyank kharge ಅವರು. ನಿಯಮ ಉಲ್ಲಂಘಿಸುವ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಅಂತ ಆಗ್ರಹಿಸಿದ್ದಾರೆ. ಪತ್ರದ ಮೂಲಕ ಸುತ್ತೋಲೆಯನ್ನ ಹೊರಡಿಸುವುದಕ್ಕೆ priyank kharge ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Guarantee News ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ priyank kharge ಅವರು. ಏನ್ ಮಾತನಾಡಿದ್ದಾರೆ ನೋಡೋಣ.
ನಮ್ಮ ಜೊತೆ priyank kharge ಸರ್ ಇದ್ದಾರೆ, ಅವರು ಮಾತಾಡ್ತಾ ಹೋಗ್ತೀನಿ. ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಪತ್ರವನ್ನು ಕೂಡ ಅವರು ಬರೆದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಸರ್, ಸರ್ ಇವತ್ತು ಸಿಎಂ ಅವರಿಗೆ ಮತ್ತೊಂದು ಪತ್ರ ಬರೆದಿದ್ದೀರಿ
ನೋಡಿ, ಯಾರೇ ಸರ್ಕಾರಿ ನೌಕರಿ ಇರ್ಬೋದು, ಕರ್ನಾಟಕ ರಾಜ್ಯದ ರೂಲ್ಸ್ ಪ್ರಕಾರ ಅವರು ಕೆಲಸ ಮಾಡ್ಲಿ ಅಂತ ಅಷ್ಟೇ ಬರ್ದಿರೋದು. ಅದು ಅಕ್ಷರಶಃ ಪಾಲನೆ ಆಗ್ಬೇಕಷ್ಟೇ.
ಸರ್. ಇದು ಬಿಜೆಪಿ ಕಾಲದಲ್ಲಿ ಲೆಟರ್ ಆಗಿದೆ ಅನ್ನುವಂಥದ್ದು ಇದೆ. ಆದ್ರೆ ಈ
ಇದೆ ಇದೆ ಇದ್ರ ಬಗ್ಗೆ ಬಿಜೆಪಿ ಅವರು ಉತ್ತರ ಕೊಡ್ಲಿ.
ಸರ್ ಇವತ್ತು ಕ್ಯಾಬಿನೆಟ್ ಚರ್ಚೆ ಆಗುತ್ತಾ ಅಂತ
ಅದು ಸಿ ಎಂ ಅವ್ರಿಗೆ ಬಿಟ್ಟಿದ್ದು.
ಬೆದರಿಕೆ ಕರೆಗಳು ಒಂದಿಷ್ಟು ಬರ್ತಾ ಇತ್ತು, ಇವತ್ತೇನಾದ್ರು ಹೆಚ್ಚಾಗಿದೆ?
ಇನ್ನ ಜಾಸ್ತಿ ಆಗುತ್ತೆ. Thank you. ಜಾಸ್ತಿ ಆಗುತ್ತೆ.
ಇವತ್ತೇನಾದ್ರು ಬಂದಿದೆ ಕರೆಗಳು ಸರ್ ಅಂತ?
ಇಲ್ಲ, ನಿನ್ನೆ ರಾತ್ರಿ last.
Okay sir, thank you. ಏನು ಸಿ priyank kharge ಅವರು ಸಿ ಎಂ ಅವರಿಗೆ ಇವತ್ತೊಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲೂ ಕೂಡ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮಾಡಿರುವಂತಹ ಒಂದು ಪತ್ರವನ್ನು ಉಲ್ಲೇಖಿಸಿ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆಯಲಾಗಿದೆ. ಸಾರ್ವಜನಿಕ ಸ್ಥಳಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಯಾರೇ ಕೂಡ, ಅಂದರೆ ಸರ್ಕಾರಿ ನೌಕರರು ಯಾರೇ ಕೂಡ ಭಾಗವಹಿಸಬಾರ್ದು ಅನ್ನುವಂಥ ಒಂದು ಉಲ್ಲೇಖವನ್ನು ಟಿಪ್ಪಣಿಯಲ್ಲಿ ಉಲ್ಲೇಖಿಸಿ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಸಿ ಎಂ ಆಗಿದ್ರು, ಆ ಒಂದು ಸಂದರ್ಭದಲ್ಲಿ ಈ ರೀತಿಯ ಪತ್ರವನ್ನು ಬರೆದಿದ್ದಾರೆ. ಹಾಗಾದ್ರೆ ಬಿಜೆಪಿಯವರು ಆರ್ ಎಸ್ ಎಸ್ ನ ವಿರೋಧಿಗಳ ಅನ್ನುವಂಥ ಮಾತನ್ನ ಇಲ್ಲಿ priyank kharge ಅವರು ಉಲ್ಲೇಖ ಮಾಡಿದ್ದಾರೆ ಪತ್ರದಲ್ಲಿ. ಅದರ ಜೊತೆಗೆ ಇವತ್ತು ಸಚಿವ ಸಂಪುಟದಲ್ಲೂ ಕೂಡ ಈ ಒಂದು ವಿಚಾರ ಬಹಳಷ್ಟು ಚರ್ಚೆ ಆಗೋದಿದೆ. ಅದ್ರ ಜೊತೆಗೆ ಈ ಒಂದು ಇವತ್ತು ಇವತ್ತಿನ ಸಭೆಯಲ್ಲಿ ಆರ್ ಎಸ್ ಎಸ್ಗೆ ಕಾರ್ಯಚಟುವಟಿಕೆಗಳಿಗೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಬ್ರೇಕ್ ಬೀಳತ್ತಾ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರ ಮಹತ್ವದ ಸಚಿವ ಸಂಪುಟ ಸಭೆಯಲ್ಲಿ priyank kharge ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಸ್ತಾಪವನ್ನು ಮಾಡಲಿದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಅಧಿಕಾರ ಇರೋದ್ರಿಂದ ಈ ಒಂದು ವಿಚಾರ ಯಾವ ರೀತಿ ಮುನ್ನೆಲೆ ಬರುತ್ತೆ, ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.
ನೋಡಿ, ಒಂದ್ ಕಡೆ ಈಗ ಗಮನಿಸಬೇಕಾಗಿರುವಂಥ ವಿಚಾರ ಅಂತಂದ್ರೆ ಕಳೆದ ಶುಕ್ರವಾರ ಬರೆದಂಥ ಮೊದಲ ಪತ್ರದಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ಅವರು ಉಲ್ಲೇಖ ಮಾಡಿದ್ದಾರೆ. ಆರ್ ಎಸ್ ಎಸ್ನ ಚಟುವಟಿಕೆಗಳು ಬೈಟೆಕ್ ಮಾಡೋದು ಮತ್ತೊಂದು ಅವ್ರೇನು ಸಾಂಘಿಕೆಲ್ಲ ಮಾಡ್ತಾರಲ್ಲ ಅದಕ್ಕೆಲ್ಲ ನಿರ್ಬಂಧ ಹೇರಬೇಕು. ಯಾವ ಜಾಗದಲ್ಲಿ ಅಂದ್ರೆ ಶಾಲಾ ಮೈದಾನದಲ್ಲಿ ಅಥವಾ ಸರ್ಕಾರಿ ಜಾಗಗಳೆಲ್ಲೆಲ್ಲಿರುತ್ತೆ ಅಲ್ಲೆಲ್ಲವೂ ಕೂಡ ನಿಷೇಧ ಹೇರಬೇಕು ಅಂತ. ಅದು ಒಂದು ಕಡೆ ಆ ಪತ್ರ ಬರೆದ ನಂತರದಲ್ಲಿ ಆ ಪತ್ರಕ್ಕೆ ಮುಖ್ಯಮಂತ್ರಿಗಳು ಇಮಿಡಿಯೇಟ್ ಆಗಿ ಓಕೆ ಅಂತ ಹೇಳಿ ಸಹಿ ಮಾಡಿ ಅದನ್ನ ಅದರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದ ವಿಚಾರ ಪರ ವಿರೋಧದ ಚರ್ಚೆಗಳು ಒಂದು ಕಡೆ ಆಗ್ತಾ ಇದೆ. ಮತ್ತೊಂದು ಕಡೆ ಈ ಪತ್ರ ಬರೆದಂತ priyank kharge ಅವರಿಗೆ ಬೆದರಿಕೆ ಕರೆಗಳು ಬರೋದಕ್ಕೆ ಶುರುವಾಗಿದೆ. ಇದೆಲ್ಲದರ ನಡುವೆ ಹಿಂದೆ ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರು ಹೊರಡಿಸಿದಂಥ ಆದೇಶ, ಆಗ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತಲ್ಲ, ಆಗ ಏನು ಒಂದು ಆದೇಶ ಹೊರಡಿಸಿದ್ರು, ಅದರ ಪತ್ರವನ್ನ ಉಲ್ಲೇಖ ಮಾಡಿಕೊಂಡು ಅದರ ಆಧಾರದ ಮೇಲೆ ಅದನ್ನು ಕೂಡ ಈಗ ಎರಡನೇ ಪತ್ರದಲ್ಲಿ ಮತ್ತೊಂದಷ್ಟು ವಿಚಾರ, ಸರ್ಕಾರಿ ನೌಕರರು ಏನು ಭಾಗಿಯಾಗ್ತಾರೆ ಅವರ ವಿರುದ್ಧ ಕೂಡ ಕ್ರಮ ಜರುಗಿಸಬೇಕು, ಒಂದು ವೇಳೆ ನಿಯಮವನ್ನ ಯಾರ್ಯಾರು ಉಲ್ಲಂಘನೆ ಮಾಡ್ತಾರೆ ಅಂತಹ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಅಂತ ಮತ್ತೊಂದು ಪತ್ರದ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ I T B T ಸಚಿವ priyank kharge ಅವರು.